ಅತ್ತಿರಿ, ಈಗ ಅನ್ನ ಆಗೈತ್ರಿ, ಸಾರ್ ಆಗೈತ್ರಿ, ಬದ್ನಿಕಾಯಿ ಪಲ್ಯ, ಆಮೇಲೆ ಒಂಥರ ಕಾಳು ಪಲ್ಯ ಆಗೈತ್ರಿ. ಹೋಳಿಗೆ ಮಾಡಾಕ ಹೋಳಿಗಿದ ಕಣಕ ತಯಾರು ಮಾಡಿಟ್ಟೇನ್ರಿ. ಆಮೇಲೆ ಇದನ್ನು ಹೂರ್ಣನು ತಯಾರೈತ್ರಿ. ಈಗ ಹೋಳಿಗೆ ಮಾಡಾಕ ಚಾಲು ಮಾಡ್ಲೆ, ಇನ್ನೊಂದಿಟ್ಟು ತಡಿಲ್ಲ ರೀ. ಏನಾಗೋದಿಲ್ಲ, ಮಾಡ್ಬಿಡುವ. ಯಾಕಂದ್ರ ಆಮೇಲೆ ಆಕಿ ಇದ್ಯಾ ಇದ್ಯಾ ಅನ್ಕಂಡ ಮಕ್ಳು ಬಂದು ಅಂದ್ರ ನಿನಗೂ ಒಂದಿಟ್ಟು ಮಾತಾಡಕ ಸೌಡ್ ಸಿಕ್ಕಂಗ ಆಕೈತಿ. ಆತ್ರಿ ಅತ್ತಿ, ಹಂಗಾರ ಈಗ ಚಾಲು ಮಾಡ್ಬಿಡ್ತೇನ್ರಿ. ಅವ್ರ ಬರತ ನಾನು ಬಿಸಿ ಇರ್ತಾವ, ಒಂದ್ರ ಮೇಲೆ ಒಂದ್ ಹಾಕಿರ್ತಾನಲ್ಲ ಹೋಳ್ಗಿ, ಮೆತ್ತಗ ಬಿಸಿನೇ ಇರ್ತಾವ ಹೋಳ್ಗಿ. ಏ ಇನ್ನೊಂದ್ ತಾಸ್ನಾಗ ಅವ್ರು ಇಲ್ಲಿದ್ದ ಬಿಡ್ತಾರ. ಆಕಿ ಬೆಳಗ್ಗೆನ ಫೋನ್ ಹಚ್ಚಿದ್ಲಲ್ಲ, ಅಂದ್ರ ಹನ್ನೆರಡರ ಬಸ್ ಹತ್ತಿರ್ತಾರ, ಏನ್ ಮಾಡಿರ್ತಾರ ಅವ್ರು. ಊಟಕ್ಕ ಜಲ್ದಿನ ಬರ್ತೇವೆ ಯವ್ವ ಅನ್ನಕತ್ತಿದ್ಲ. ಆಮೇಲೆ ನಿನ್ ಕೈಗ ಕೊಟ್ನಲ್ಲ. ಹೌದು, ನಾನಾ ದೌಡ್ ಬರ್ರಿ ಅಂತಂದೆ. ಒಂದಿಟ್ಟು ಕುಂತಂಗಾರ ಆಕೇತಿ, ತೀರಾ ಹೊತ್ತು ಮುಳಗಿಂದ ಬಂದ್ರ ಕುಂತಂಗ ಆಗಲ್ಲ, ನಿಂತಂಗ ಆಗಂಗಿಲ್ಲ. ಈಗಾರ ಬಂದ್ರ ಚಂದಾಗಿ ಅಡ್ಗೆ ಗಿಡ್ಗಿ ಎಲ್ಲ ಬಿಸಿ ಬಿಸಿ ಇರ್ತೈತಿ, ಉಂತಾರಂತ ಜಲ್ದಿನ ಬರಾಕ್ ಹೇಳ್ದರಿ. ಅಂದಂಗ ಹುಡುಗರೆಲ್ಲದವ ಇಷ್ಟ್ರು ಸೇರಿ ಆಟಾಡ್ತಾವ, ಇನ್ನ ತಿಂಗಳ ಗಂಟ್ಲೆ ಹುಯ್ ಅಂತಾವ್ ನೋಡಿನ್. ಹೌಕ್ರಿ, ಈಗ ರಜೆ ಬಂತು, ಅವು ಎಲ್ಲಾರು ಸೇರ್ಬಿಟ್ರಂದ್ರು ಮನಿ ತುಂಬಾ ಗಲಾಟಿನ ಹಾಕ್ತಾವ್. ಅಂದ್ರುವ ನಮ್ಮ ಇವನಿಗೆ ಸುರಪ್ಪಗ ಓದಾಕ ಹೇಳ್ಬೇಕು, ಅದಕ್ ನೆಟ್ಟಗ ಗಂದಿಲ್ಲ ಗಾಳಿಲ್ಲ ಓದದ್ರದ್ದು. ಏನ್ ಮಾಡೋದ್ ಬಿಡ್ರಿ ಅತ್ತಿ, ಏಟಾರ ಓದ್ ಓದಂದ್ರು ಓದಾಕ ತಯಾರಿಲ್ಲ ನೋಡ್ರಿ. ತನಗ ತಿಳುವಳಿಕೆ ಇದ್ದಷ್ಟರ ಓದು ಬರ ಕಲ್ತ್ರ ನಾಳೆ ವ್ಯಾಪಾರ ಗೀಪಾರ ಮಾಡಿದ್ರ ಅವಂಗ ಉಪಯೋಗ ಆಗ್ತದ್ರಿ ಅತ್ತಿ. ಇಲ್ಲಂದ್ರ ಮೋಸ ಮಾಡೋರ ಬಲ್ಲು ಜನ ರೀ. ಅದಕ್ಕವ ನಾನು ಅವ್ನ್ ಹೇಳಕತ್ತಿದ್ದು ಓದು ಓದು ಅಂತ ಹೇಳಿ. ನೀನೇನ್ ಚಿಂತೆ ಮಾಡಕ್ ಹೋಗ್ಬೇಡ, ನಮ್ ಸೂರಪ್ಪ ಹಂಗಿಲ್ಲ. ಓದಿಲ್ಲ ಅಂದ್ರೆ ಏನ್ ಮಾಡೋದ್ರಿ ಅತ್ತಿ? ಅವರಪ್ಪ ಮಾಸ್ತರ್ ಇದು ಚಂದಾಗಿ ಓದಿಲ್ಲ ಅಂದ್ರ ಊರ್ ಮಂದಿ ಏನಂತಾರ, ಬೈತಾರಿಲ್ರಿ. ಆಮೇಲೆ ಸಿಕ್ಕೋರ್ಲ ಗೌಡ್ರಿಗೆ ಏನಂತಾರ ಹೇಳ್ರಿ, ನೋಡು ತನ್ನ ಮಗಗ ಚಂದಾಗಿ ಓದಿಸ್ಲಿಲ್ಲ, ಊರ್ ಮಂದಿಗ ವಿದ್ಯೆ ಹೇಳ್ಕೊಡಕ್ ಬಂದಾನ ಅಂತಾರ. ಅದು ಖರೆ, ಆ ಹುಡುಗ ತಿಳ್ಕೊಬೇಕು ಅದನ್ನೆಲ್ಲ. ಏನ್ ಮಾಡೋದು, ದೇವ್ರ ಇಟ್ಟಂಗ ಆಕೇತಿ. ಆದ್ರೂ ಊರಿನ ಜನಕ್ಕ ಗೌಡಪ್ಪನ ಮೇಲೆ ಮರ್ಯಾದೆ ಐತಿ. ಅವರು ಅದ ಅಂತಾರ, ಏನ್ರಿ ಮಾಸ್ತರ ನಿಮ್ಮ ಹುಡುಗರಿಗೆಲ್ಲ ನೀವು ಇದ್ದೇ ಹೇಳ್ಕೊಡ್ತೀರಿ, ಆದ್ರೆ ನಿಮ್ಮ ಮಗ ಮಾತ್ರ ಯಾಕೆ ಜಾಸ್ತಿ ಓದಂಗೆ ಇಲ್ಲ ನೋಡ್ರಿ ಅಂತ ಹೇಳಿ. ನೀವೇನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಓದಿಲ್ಲ ಅಂದ್ರೂ ಚಿಂತಿಲ್ಲ, ಹಂಗ ಹೊರಗಿಂದ ಇದು ತಿಳುವಳಿಕೆ ಭಾಳ ಐತಂತಾರವ. ಹೌದ್ರಿ, ಆ ವಿಷಯದಾಗ ಅವಂಗ ಮೆಚ್ಚಬೇಕು, ಹೊರಗಿನ ತಿಳುವಳಿಕೆ ಭಾಳ ಐತಿ. ಎಲ್ಲಿ ಕಾಡ್ನಾಗ ಬಿಟ್ಟು ಬಂದ್ರು ಗೆದ್ದು ಬರ್ತಾನ ನೋಡ್ರಿ. ಅದು ಒಂದೇ ಧೈರ್ಯ ರೀ ನಂಗೂ ಅವರಪ್ಪಗೂ. ಅಥವಾ ಇನ್ ತಡ ಆಕೈತಿ, ಬಡ ಬಡ ಮಾಡಿ ಮುಗಿಸತ್ಲ ಹೋಳ್ಗಿನ್. ಸರಿ ರೀ ಅತ್ತಿ. ತಡಿವ, ನಾನು ಒಂದ್ ಚೂರ್ಕಾಯಿ ಹಿಡಿತೇನೆ ನಿನಗೆ ಹೋಳಿಗೆ ಅದು ಮಾಡಕ, ಬಡ ಬಡ ಹಾಕವ್. ಏ ಅದೇಟತ್ತು ಬಿಡ್ರಿ ಅತ್ತಿ, ಬಡ ಬಡ ಮಾಡಿ ಮುಗಿಸ್ತಾನಂತ, ನೀವು ಕುಂದೂರಿ ಸುಮ್ಕ. ಇದ್ದೇ ಬರೋ ಹೊತ್ತಾಗೈತ್ರಿ ಈಗ, ಕುಂದೂರಿ. ಮತ್ತ ಆಕಿ ಬಂದಾಗ ಮಾತಾಡ್ಕೊಂಡ್ ಕುಂದ್ರಾಕ ಒಬ್ರು ಬೇಕಲ್ಲ. ನೀವು ನನ್ನ ಜೋಡಿ ಅಡಿಗೆ ಮನೆಗೆ ಬಂದ್ಬಿಟ್ರೆ ಕೊಬ್ಬಕಿನ ಬ್ಯಾಸರ ಆಕೈತಿ. ಅದು ಪಾಪ ಬ್ಯಾಸತ್ ಬಂದಿರ್ತೈತಿ. ನೀವು ನನ್ನ ಜೋಡಿ ಅಡಿಗೆ ಮನೆಗೆ ಬಂದ್ರ ಆಕಿನೂ ಇಲ್ಲಿ ಏನಾರ ಮಾಡಕ ಕೈ ಹಿಡಿತಾ. ಅದಕ್ಕೆ ಬ್ಯಾಡ ತಗೋರಿ ಅತ್ತಿ, ನೀವು ಅಲ್ಲೇ ಕುಂದೂರಿ. ಆತ್ ಬಿಡುವ ಹಂಗಾರ. ಅಯ್ಯ, ಮಾಯಿನ ಹಣ್ಣು ತಂದಾರ ಇಲ್ಲಿ ಇವ್ರು? ಹೋಳಿಗೆ ಜೊತೆ ಮಾವಿನ ಹಣ್ಣಿನ ಶಿಕರ್ಣಿ ಇಲ್ಲ ಅಂದ್ರೆ ಹೆಂಗ? ಅಂದ್ರೆ ಬರೀ ಮಾವಿನ ಹಣ್ಣಿನ ಸೀಸನ್ ಇದು. ಏ ಈಕಿನ ಸುಶೀಲಾ, ಮಾವಿನ ಹಣ್ಣು ತಂದಾನಿಲ್ವಾ? ಆ ಮಾವಿನ ಹಣ್ಣು ಐತ್ರಿ ಅತ್ತಿ, ಶಿಕರ್ಣಿ ಮಾಡಿ ಇಟ್ಟೇನ್ರಿ, ಹೇಳೋದ್ ಮರ್ತೆ. ಹೌದಾವ, ಅದ ಅನ್ಕೊಳಕತ್ತಿದ್ದೆ ಹೋಳಿಗೆಗ ಮಾವಿನ ಹಣ್ಣಿನ ಶಿಕರ್ಣಿ ಇಲ್ಲ ಅಂದ್ರೆ ಹೆಂಗಂತ. ಅಂದಂಗ ಟೈಮ್ ಏಟ್ ಆತನವ? ಅಯ್ಯೋ ಅಯ್ಯೋ, ಒಂದ್ ಗಂಟೆ ಆಗಾಕ ಬಂತು, ಇನ್ನೊಂದು ಈಟೊತ್ತು ಬರ್ತಾರ. ಅವ್ವ ರೇಖಾ ಬಂದೆ ಬೇ ಅಮ್ಮ.
ಏನ್ ಬೇ ಅಲ್ವಾ, ಈಗ ನಿಮ್ಮ ಅತ್ತಿ ಮಾವ ಅದು ಬರ್ತಾರ, ನೀನು ನಿಮ್ಮ ಅಣ್ಣ ನೋಡಿದ್ರೆ ಕೊಣಾಗಿಂದ ಇನ್ನೂ ಹೊರಗೆ ಬಂದಿಲ್ಲಲ್ಲ, ಯಾಕ ಬೆಳಕ್ ಹರಿದಿಲ್ಲ ನಿಮ್ಗಿನ್ನು? ಅಯ್ಯಯ್ಯಮ್ಮ, ನಾವ್ ಆಗ್ಲೇ ಅವ್ರ ಸಲ ಕಾಯ್ಕೋತ್ ಕುಂತೇವಿ. ಅವ್ರಿಬ್ರು ಬಂದ್ರಂದ್ರ ಈಗ ನಾವ್ ಆಟ ಆಡಕ ಎಲ್ಲಾ ತಯಾರಿ ಮಾಡ್ಕೊಳಕತ್ತೇವಿ. ನಿಂಗ್ ಗೊತ್ತೈತಾ ನಿಮ್ಮ ಅತ್ತಿ ಮಾವ ಬರೋದು? ಹಾ ಬಿಟ್ಟೇವ, ನಮ್ಗ್ ಗೊತ್ತೈತಿ. ಯಮ್ಮ, ರವಿ ರಮ್ಯಾ ಬರ್ತಾರಂತ ಅಂದ್ರ ನನಗ್ ಬಾಳ ಖುಷಿ. ನಾವು ಎಲ್ಲಾರು ಸೇರಿ ನಾಳೆಯಿಂದ ಗಣ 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 ತಿರುಗ್ತೇವಿ. ನಾವ್ ಎರಡು ಹುಡುಗರು ಇಟ್ಟಿಟ್ಟದಾವ, ಕರ್ಕೊಂಡೇನ್ ಹೊರಗಡೆ ಅಡ್ಡಾಡ್ತಿದಿ? ಬಿಡ್ಬೇ ಅಮ್ಮ, ನಾವೆಲ್ಲ ಆಟ ಆಡಂಗಿಲ್ಲನ? ಅದ ಸಾಲಿ ಹಿಂದ್ಗಡೆ ದೊಡ್ಡ ಜಾಗ ಐತ್ ನೋಡ್ಬೆ, ಅಲ್ಲೇ ಸಿರ್ಕಿ ಹಣ್ಣು ಪರಗಿ ಹಣ್ಣು ಎಲ್ಲ ಬಿಟ್ಟಿರ್ತಾವ. ಅಷ್ಟಕ್ಕೂ ಸಾಲೇನ್ ದೂರ ಐತ್ ಬೇ, ಇಲ್ಲ ನಮ್ಮ ಮನಿ ಹಂತಲೇ ಇಲ್ಲನ, ಅಲ್ಲೇ ಹೋಗಿ ಹರ್ಕೊಂಡು ತಿನ್ಕೋತ ಮನಿಗ್ ಬರ್ತೇವಿ. ಆಮೇಲೆ ಆ ರೋಡ್ ಬಾಜು ದೊಡ್ಡ ದೊಡ್ಡ ಮಾವಿನ ಮರ ಅದ ನೋಡಿ, ಎರಡ್ ಹಾ ಎರಡ್ ಮಾವಿನಕಾಯಿಗ ಕಲ್ಲು ಎಸಿತಾನ ನಮ್ ಸೂರಜಣ್ಣ, ಗುರಿ ಇಟ್ಟು ಹೊಡೆದ ಅಂದ್ರ ಗುರಿ ತಪ್ಪಂಗಿಲ್ಲ. ಅದಕ್ಕ ಉಪ್ಪು ಖಾರ ಹಾಕಿ ತಿನ್ನೋದ್ರಾಗ ಭಾರಿ ಮಜಾ ಇರ್ತೈತ್ ನೋಡು. ನೆನೆಸ್ಕೊಂಡ್ರೆ ಈಗ ಬಾಯಾಗ ನೀರ್ ಬರಕತ್ತಾವ ಬೇ ಅಮ್ಮ. ಎಲ್ಲಾನು ತಯಾರಿ ಮಾಡ್ಕೊಂಡು ಬಿಟ್ಟಿರ್ ಬಿಡ್ರವ ಅಣ್ಣ ತಂಗಿ. ಮತ್ತ ಬಿಟ್ಟಿವ ನಾನು, ರಮ್ಯಾ, ರವಿ ಮತ್ತೆ ಸೂರಜಣ್ಣ ಸೇರಿ ಈಗ ಮೊದ್ಲೇಕ ಅವು ಕೆಂಪನ್ನ ಕಾಯಿ ಬರ್ತಾವಲ್ಲ, ಮ್ಯಾಲ ಹಸಿರು ಇರ್ತಾವು, ಅವು ಸಿಪ್ಪಿ ತೆಗೆದ್ರ ಅದ್ರ ಒಳಗಡೆ ಕಾಯಿದು ಒಳಗಡೆ ಇದು ಇರ್ತಾವ ಉದ್ದನ್ ಕಡ್ಡಿಗತೆ, ಅದ್ರ ಮುಂದ ಹಿಂಗ ತುಂಬು ಬರ್ತಾವಲ್ ಬೇ, ಅದ್ರಿಂದ ಹಿಂಗ್ ಜಗಳಾಡ ಕಾಯಿ ಅಂತ ನೋಡ್ ನಾವು. ಅದ್ರಾಗ ಆಟ ಆಡಿದ್ರ ಭಾರಿ ಮಜಾ ಬರ್ತೈತಿ. ಹ್ಮ್ ರಮ್ಯಾ ಮತ್ತೆ ರವಿ ಬರ್ತಾರ ಅಂತ ಕೂಡ್ಲೆ ಸೂರಜಣ್ಣ ಆಗಲ್ಲನ ಬೆಳಕೆನ ಮುಂಜ್ ಮುಂಜಾನೆ ಎದ್ದು ಕೂಡ್ಲೆ ಹೋಗಿ ತಗೊಂಡ್ ಬಂದಟನ್. ಅಥವಾ ಚಂದಾಗ ಆಟ ಆಡ್ಕೊಂಡಿದ್ರ ಅಷ್ಟ ಸಾಕುವ ನಾನು. ಆದ್ರೆ ಎಲ್ಲೋದ್ರು ಆಗತ್ತವ, ಸಂಧ್ಯಾಗಿಂದ್ಯಾಗ ಅದು ಹೋಗಕ್ ಹೋಗ್ಬೇಡ್ರಿ, ಹಾವದು ಇರ್ತಾವ. ಆತ್ ಬೇ ಅಮ್ಮ. ಹೊರಗ ಏನ ಧನಿ ಆದಂಗ ಆಕೈತಿ, ನಿಮ್ಮ ಅತ್ತಿ ಮಾವ ಬಂದ್ರ ನೋಡನ್ ತಡಿ. ಐ ರಮ್ಯಾ ರವಿ ಇಬ್ರು ಬಂದ್ರು, ಅತ್ತಿ ಬಂದ್ಲು, ಮಾಮ ಬನ್ನು, ರಮ್ಯಾ ಬಂದ್ಲು, ರವಿ ಬನ್ನು. ಭಾರಿ ಖುಷಿ ಐತ್ ಬಿಡವ ನಿನಗ ಅವ್ರು ಬರಾಕತ್ತಾರ ಅಂತ ಕೂಡ್ಲೆ. ಅವ್ವ ಮಗಳ ಆರಾಮದಿಯಾವ? ಹ್ಞೂ ಬೇವ ಆರಾಮದೆ ನೋಡು, ನೀ ಆರಾಮದಿಯಾ? ಹ್ಞೂ ನಾನು ಆರಾಮದೆ ನೋಡು. ಮತ್ತ ಅಳೇಂದ್ರ ನೀವು ಹೆಂಗದಿರಿ, ಆರಾಮದಿರಿ?
ಹ್ಞೂ ರೀ ಅತ್ತೀರ, ಆರಾಮದೇನು ನೋಡ್ರಿ, ನೀವು ಆರಾಮದಿರಿ?
ಹ್ಞೂನ್ಪ ಹಿಂಗದೇ ನೋಡು. ಅಯ್ಯೇ ನಾನು ಒಬ್ಬಾಕಿ ನೋಡಿ ಇಲ್ಲೇ ನಿಂತ ಮಾತಾಡ್ಸಕತ್ಬಿಟ್ಟೇನೆ ಎಲ್ಲಾರ್ಗು. ಈಕಿನ ಸುಶೀಲಾ ಬಂದ್ರು ನೋಡುವ, ಈಕಿ ಇದ್ಯಾ ಇದ್ದೇನ್ ಗಂಡ ಮಕ್ಳೆಲ್ಲಾರು ಬಂದಾರ, ನಡೀರಿ ಒಳಗೆ ಕಾಲ್ ತಕೊಂಡ್ ನಡ್ರಿ. ನಾ ಹೇಳಿದ್ದೆಲ್ಲ ನೆನಪೈತಿಲ್ರಿ ನಿಮ್ಗೆ, ಸೂಕ್ಷ್ಮ ಇರ್ಬೇಕು ನೋಡ್ರಿ. ಸಿಕ್ಕಂಗ ಕುಡಿಯಕ್ ಹೋದ್ರೇನಿಲ್ಲ ಮತ್ತೆ ನಿಮ್ಗೆ ಅಣ್ಣನ ಮುಂದೆ ಹೇಳ್ಬಿಡ್ತೇನೆ.
ಏನು ದೊಡ್ಡ ನಿಮ್ಮ ಅಣ್ಣ ಅವನು ಕುಡಿಯೋದ ಕಳಿಸ್ಲಿಲ್ಲ ಅಂದ್ರೆ ನೋಡಿ ನೀನು.
ಅಯ್ಯ ತಂಗಿ ಯಾಕೋ ಹೊರಗ ನಿಂತೀರಿ, ನಡೀರಿ ಒಳಗ. ಹ್ಞೂ ಬೇವ ರೀ ಬರ್ರಿ ಒಳಗ.
ಏಕಿನ್ನ ಇದೆ ಇದು ಬ್ಯಾಗ್ ಒಂಚೂರು ವಜ್ಜಾಗಕತ್ತೈತ, ಕೆಳಗಿಳಿಸು. ಅವ ಹೀಗೆ ಒಟ್ಟು ಹಗರಾತು.
ನಡ್ರಿ ಅವ ತಂಗಿ ಒಳಗ ನಡ್ರಿ. ಹೆಂಗದಿರ್ಪ ನನ್ನ ಮೊಮ್ಮಕ್ಳ? ಅಯ್ಯಯ್ಯ ಯಮ್ಮ ಯಮ್ಮ ಅಂತ ಕರ್ತಿದ್ರಿ, ಈಗ ಒಮ್ಮಿಂದ ಒಮ್ಮಕ್ಳೆ ಅಜ್ಜಿ ಅಂತ ಕರೆಕ್ಟ್ ಚಾಲು ಮಾಡ್ಬಿಟ್ಟಿರಿ. ಹಂಗ ಬೇ ಅಮ್ಮ, ನಮ್ಗೆ ಹೆಂಗ್ ಬರ್ತದ ಹಂಗ ಮಾಡೋದು. ಅಂದಂಗ ನಮ್ ರೇಖಾ ಆಮೇಲೆ ಇವನು ಸೂರಜ ಎಲ್ಲದರ? ಅಯ್ಯಪ್ಪ ನೀವಿಬ್ರು ಬರಾಕತ್ತಿ ಸುದ್ದಿ ಹತ್ತದಾಗಿಂದನೂ ಇಬ್ರು ಮನ್ಯಾಗ ನಿಲ್ವಲ್ರಾಗ್ಯಾರ. ಅವ್ ಏನನ ಆಡಾಕ್ ಬೇಕಂತಂದ್ ಹೇಳಿ ಹೋಗೋದು ತರೋದು ಕೂಡ್ಸಿಡೋದು ಮಾಡಾಕತ್ತಾರ ನೋಡ್. ತಟ್ಟ್ಯಾಗು ನಿಲ್ವಲ್ರು ಬುಟ್ಟ್ಯಾಗು ನಿಲ್ವಲ್ರು, ಬರೀ ಮನ್ಯಾಗಿಂದ ಹೊರಗ ಅಂದಾರ ನೋಡ್. ಯಮ್ಮ ನಾನ್ ನೋಡ್ಕೊಂಡ್ ಬರ್ಲೇನ? ಏ ಬ್ಯಾಡವಾ ತಂಗಿ, ನೀ ಹಂಗ ಒಬ್ಬೊಬ್ಬಕಿನ ಹೊರಗೆ ಹೋಗ್ಬೇಡ, ಬಾಳ್ ಸಣ್ಣಕದಿ ನೀನು. ನೀ ಒಳ ನಡಿ, ನಾನು ನೋಡ್ ಕರ್ಕೊಂಡ್ ಬರ್ತೇನೆ ತಗ. ಏ ಯಪ್ಪ ಸೂರಜ ಎಲ್ಲದಿಯೋ?
ಆಟ ಆಡಕತ್ತೀವಿ.
ಏ ಇಲ್ಲಿ ಇವ್ರು ಬಂದಾರ ನೋಡ, ರಮ್ಯಾ ರವಿ, ನಿನ್ ಕೇಳಾಕತ್ತಾರ ನಿಮ್ಮಿಬ್ರಿಗೂ.
ಹೈ, ರಮ್ಯಾ ರವಿ ಬಂದ್ರು, ರಮ್ಯಾ ರವಿ ಬಂದ್ರು. ರಮ್ಯಾ ಆರಾಮದಿ? ಎಲ್ಲ ರವಿ ಆರಾಮದಿಯಾ? ಹ್ಞೂ ಅಕ್ಕ, ನಾನು ಆರಾಮದೆ, ನೀ ಆರಾಮದಿ? ನಾನು ಆರಾಮದೇನ, ಬರ್ರಿ ಹಂಗಾರ ಆಡಕ್ ಹೋಗೋಣ. ಅಯ್ಯಯ್ಯ ರೇಖಾ, ಹೆಂಗ ಬಿಟ್ಟಿಯಲ್ಲ? ಇಟ ಇಟದಿದಿ, ಎತ್ರನ ಆಗಿಲ್ಲ. ಕುಳ್ಳಿ ಕುಳ್ಳಿ ನೋಡಿದ್ರೆ ನನ್ಕಿಂತ ದೊಡ್ಡಕ್ಕೆದಿದಿ, ನನ್ಕಿಂತನೂ ಗಿಡ್ಡದಿಯಲ್ಲ. ಬೇಯಮ್ಮ ನೋಡ್ ಬೈ, ಹೆಂಗ ಅಣಗಿಸ್ತಾನ ಕುಳ್ಳಿ ಕುಳ್ಳಿ ಅಂತೇಳಿ.
ಅಯ್ಯಪ್ಪ, ಬಂದ್ ಕೂಡ್ಲೆನ ಚಾಲು ಮಾಡ್ಬಿಟ್ಟಲ್ಲೋ ಕಿ ಕಾಡ್ಸಕ.
ಏ ನಾನ್ ಆರಾಮದೇನ ಒಲ್ಲೆ, ನೀ ಹೆಂಗದಿ? ಏ ಅವ್ರಿಬ್ರು ಹಿಂಗ ಮಾತಾಡ್ಕೊತಾರ, ಬಾರ ರಮ್ಯಾ, ನಾ ಒಳಗ್ ಹೋಗೋಣ. ಹ್ಞೂನ್ಪ, ನಾನು ಆರಾಮದೇನ್ ನೋಡ್. ಯಾವಾಗ ಬರ್ತೀನಿ ಅಂತ ಕಾಯ್ಕೊಂಡ್ ಕುಂತಿದ್ದೆ ನೋಡ್. ನಾವೆಲ್ಲ ಆಟ ಆಡೋ ಅದಾವಲ್ಲ, ಅವ್ನ ಇಷ್ಟನ್ನು ಜೋಡಿಸಿ ಇಟ್ಕೊಂಡೇನಿ. ನಡಿ ಆಡಕ್ ಹೋಗೋಣ, ಬಾರ್ಲೆ.
ನಿಮ್ಮ ನಿಮ್ಮ ನಡ್ರಿ ಮೊದ್ಲು ಕೈಕಾಲ್ ಮುಖ ತೊಳ್ಕೊಂಡು ಊಟ ಮಾಡಿ ನಡ್ರಿ. ನಿಮ್ಮವ್ವ ಬಿಸಿ ಬಿಸಿ ಹೋಳ್ಗಿ ಮಾಡ.
ಅಜ್ಜಿ ಅಜ್ಜಿ ಹೋಳಿಗೆ ಮಾಡೈತಿ?
ಹೌದು, ನಿಮ್ಮತ್ತಿ ಹೋಳ್ಗಿ ಮಾಡ ನಡಿ, ತಿನ್ವಂತ ನಡ್ರಿ. ಹೋಳ್ಗಿ, ಮಾವಿನ ಹಣ್ಣಿನ ಶಿಕಣಿ.
ಆಹಾ, ಶಿಕಣಿ ಹೋಳಿಗೆ ಮಸ್ತ್ ಊಟ ಇವತ್ತ.
ಹುನ್ಪ, ಉಂಡು ಆಟ ಆಡಕ್ ಬೇಕಾದ್ರೆ ಹೋಗುವಂತ್ರಿ, ನಡೀರಿ.
ಐ ಬೇಮ, ಹೋಳಿಗೆ ಶಿಕಣಿ ಅಂದ್ರೆ ಎರಡ್ ಹೊಟ್ಟಿ ನಂದು. ಲೇ ನಡಿಲೆ ಒಳಗ, ಮೊದ್ಲು ಉಂಡ್ ಆಟ ಆಡಕ್ ಹೋಗೋಣ. ಲೇ ಮರ್ತ್ಯಾ ನಮ್ ಸ್ಟೈಲ? ಐ ಹೌದಲ್ಲ ಯಮ್ಮ, ನೀ ಒಳಗ ಹೋಗು, ಒಂಚೂರ ನಮ್ ಕೆಲ್ಸದ ಮುಗಿಸ್ ಬರ್ತೇವೆ.
ಬಾ ನಡೀರಿ ಒಳಗ್. ಯವ್ವ ನಡ್ರಿ, ನೀವಿಬ್ರು ಒಳಗ್ ನಡ್ರಿ, ಕೈಕಾಲ್ ಮುಖ ತೊಕೊಂಡ್ ನಡ್ರಿ, ಉಣ್ವಂತ್ರಿ. ಅವ್ ಹಂಗ ಅವ್ ಕರೆದ್ರ ಏನನ ಅಂತಾರ. ನಡಿ, ನಾ ಹೋಗ ನಡಿ ಒಳಗ್.
ಹೆಂಗ? ಆ ಭಾರಿ ಬಿಡ್ಪ ನೀ. ನಡಿಲೆ ಊಟಕ್ಕೆ ಹೋಗೋಣ, ಹೋಳಿಗೆ ಚಿಕಣಿ ತಿನ್ನಕ.
ಅತ್ತಿಗೆಮ್ಮ, ಅಡ್ಗೆ ಭಾಳ ಚಲೋ ಆಗಿತ್ರಿ. ಹೋಳಿಗೆಂತ್ರು ಭಾರಿ ಮೆತ್ತ ಮೆತ್ತಗ ಮಸ್ತಿದ್ದು.
ಅಯ್ಯ, ಚಲೋ ಆಗಿದ್ವು ಅಂತಿದ್ದಿ ನೋಡ್ರಿ, ಎರಡೇ ಎರಡು ತಿಂದಲ್ಲವ.
ಎರಡು ಎಲ್ಲಿ ತಿಂದೇನ್ರಿ ಅತ್ತಿಗೆಮ್ಮ, ನಾ ಹೋಳ್ಗೆ ತಿಂದೇನಿ.
ಅವೇನ್ ಇಟ್ಟಿಟ್ಟಿದ್ದು?
ಸಾಕ್ರಿಪ್ಪ, ಮತ್ತ ಭಾಳ ತಿಂದ್ರ ಮರ್ಚಟ್ ಹೊಡಿತತಿ.
ಮತ್ತ ಏನ್ಪಾ ಬಸಪ್ಪ, ಏನ್ ಕತಿ ನಿಂದ?
ಏ ಏನಿಲ್ಲ ಮಾವ, ಆರಾಮದೆ ನೋಡಿ ನಾನಂತ್ರು ಈಗ.
ಮತ್ತ ಕುಡಿಯೋದ್ ಬಿಟ್ಟೇನ?
ಏ ಮಾವ, ಕುಡಿಯೋದಂದ್ರೆ ಏನಂತ ಗೊತ್ತಿಲ್ಲ ನಂಗೆ, ಬಿಟ್ಟ ಭಾಳ ದಿವಸ ಆತ್ ನಾನು. ಬೇಕಂದ್ರೆ ಕೇಳಿ ನಿಮ್ಮ ತಂಗಿಗೆ.
ಅಯ್ಯೋ, ಎಷ್ಟರ ಸುಳ್ಳು ಹೇಳ್ತಾರ ಇವ್ರು.
ಏ ನನಗೆ ಗೊತ್ತೈತಿ ಬಿಡಪ್ಪ, ಹೇಳ ಕರೆ ಹೇಳ, ನಾನೇನು ಅನ್ನಂಗಿಲ್ಲ ನಿಂಗ.
ಏ ಖರೇಗೂ ಮಾವ, ಯಾಕೆ ನಂಬೋಲಾಗಿ ನನಗೆ ನೀನು?
ಏ, ಗೊತ್ತೈತ್ ಬಿಡು. ಮೊನ್ನೆ ನಿಮ್ಮೂರವೊಬ್ಬ ನಮ್ಮೂರಾಗೇನ ಕೆಲ್ಸ ಇತ್ತು ಅಂತ ಹೇಳಿ ಬಂದಿದ್ದ. ಅವ ನಿಂದು ಬೆಲ್ಟಿನ ಪುರಾಣ ಎಲ್ಲ ಹೇಳ್ದ.
ಏ ಏನ್ ಮಾವ, ಯಾರ್ಯಾರ್ದ ಮಾತು ಕೇಳ್ಕೊಂಡು ನೀನು ನನ್ನ ಮುಂದೆ ಬಂದು ಕೇಳಕತ್ತಿಯಲ್ಲ?
ಏ, ಗೊತ್ತೈತ್ ತಗೊಳು. ಹೋದಾರ ನಿಮ್ಮೂರಾಗ ಏನೋ ಕಿತಾಪತಿ ಮಾಡ್ಕೊಂಡಿ ಅಂತ, ಅವಾಗಿಂದ ನಿಂಗೆಲ್ಲಾರು ಬೆಲ್ಟ್ ಬಸಪ್ಪ ಬೆಲ್ಟ್ ಬಸಪ್ಪ ಅಂತ ಕರೆಯಕತ್ತಾರಂತ.
ನೋಡೋಣ, ಒಂಚೂರು ನಾಚಿಕೆನ ಇಲ್ಲ, ಹೆಂಗ್ ನಾಗಾಕತ್ತಾರ.
ಮತ್ತೆ ನಾಳ್ಬೇಕೇನ?
ಎಷ್ಟ್ ಸರಿ ಹೇಳನು ನಿಂಗ, ಕುಡಿಬೇಡ, ಕುಡಿಯೋದು ಚಲೋ ಅಲ್ಲ ಅಂತ ಹೇಳಿ. ಕುಡಿದ್ರೇನ ಮನಿ ಉದ್ದಾರಕ್ಕವೇನ? ಮನಿ ಮಾರ್ ಹೋಗೋದಪ್ಪ.
ಮಾವ ಇಲ್ಲ ಮಾವ, ಕುಡಿಯೋದ್ ಬಿಟ್ಟೇನಿ ಕರೆನ. ಅವತ್ತಿಂದ ಒಂದ ಒಂದು ಫೋಟೋ ಸೇರೇನು ಮುಟ್ಟಿಲ್ಲ.
ಏನಪ್ಪ ನೀ ಹೇಳ್ತಿ, ನಾವ್ ಕೇಳ್ಬೇಕು ಅಷ್ಟ. ಆ, ವಿದ್ಯಾ ಅಂದಂಗ ಏನಾತು ಅವತ್ತ? ನಂಗೂ ಸರಿಯಾಗಿ ಗೊತ್ತಿಲ್ಲ. ಅವ ನಿಮ್ ಊರಾಗಿನ ಮಲ್ಲಪ್ಪ ಅದನಲ್ಲ, ಅವ ಬಂದಿದ್ದ. ಅವ ಹಂಗ ಸೂಕ್ಷ್ಮ ಅಷ್ಟ ಹೇಳೋದ. ನಾನ ಹಂಗಾರ ನೀವು ಬರ್ತಿರ್ಲ ಕೇಳಿದ್ರಾಕಂತ ಸುಮ್ನಿದ್ದೆ.
ಅವನು ನಾ ಮಲ್ಲಪ್ಪ ಮನ್ಯಾಗ ಬೆಚ್ಚ ಹೊತ್ಕೊಂಡು ಮಕ್ಕೊಳೋದ್ ಬಿಟ್ಟು ಊರು ತುಂಬ ಗಿಲ್ಲ ಮಾಡ್ಕೊಂತ ಅಡ್ಡಾಡಕತ್ತಾನ. ಮಾಡ್ತಾನೆ ತಡಿ ಅವನಿಗೆ.
ಏನಿಲ್ಲಣ್ಣ, ಅದು ಅವತ್ತೇನಾತಂತ ಅಂದ್ರ.
ಇಷ್ಟ ಆಗಿತ್ತು ನೋಡೋಣ. ಯವ್ವ ಯವ್ವ, ನಾವಲ್ಲೇ ಹಾವನ್ನ ಸೊಂಟಕ್ಕೆ ಸುತ್ಕೊಂಡು ಅದನ್ನೇನಾದ್ರು ಪಟ್ಟ ಅನ್ಕೊಂಡು ಊರು ತುಂಬ ಅಡ್ಡಾಡಿರೇನ್ರಿ ಹಳೇಂದ್ರ? ಒಂದ್ ವೇಳೆ ಅದೇನಾರ ನಿಮಗೆ ಕಚ್ಚಿಗಿದ್ರೆ ಏನ್ ಮಾಡ್ತಿದ್ರಿ? ವಿಷ ಇಸ ಇರ್ತೈತೆ ಅದ್ರಾಗ. ನೋಡ್ಬಯ್ಯವ, ಇಂಥವ ರಾಮಾಯಣ ದಿನಾಲು ಎಷ್ಟಂತ ಕಾಯದಿವ್ರನ್ನ. ಅವತ್ತ ನಮ್ಮತ್ತಿ ನಿನ್ ಜೋಡಿ ಕಳಿಸ್ಲಾರ್ದ ಭಾಳ ಚಲೋನ ಆತಣ. ಇಲ್ಲ ಅಂದಿದ್ರಿ ಇವತ್ತು ಇವ್ರು ಇಲ್ಲಿ ಸಿಕ್ತಿದ್ದಿಲ್ಲ. ನೀನ ಬುದ್ಧಿ ಹೇಳ್ಬೇಕು ನೋಡೋಣ, ನನಗಂತೂ ಇರಕ್ ಆಗವಲ್ದು ಇವ್ರ ಜೋಡಿ. ಕುಡಿಯೋದ್ ಒಂದ ನೋಡು, ಎಲ್ಲ ಸೈ, ಕುಡಿಯೋದ್ ಒಂದ ಅಲ್ಲಿ ನೋಡು.
ಅಲ್ಲೋ ಬಸಪ್ಪ, ಯಾರ ಹಿಂಗ್ ಮಾಡ್ಕೊಂತಾರನ? ಮನ್ಯಾಗ ನಿನ್ ನಂಬಿ ಹೆಂಡತಿ ಮಕ್ಕಳು ಅಪ್ಪ ಅವ್ವ ಅದಾರ. ನಿಂಗೇನಾರ ಆದ್ರ ಅವ್ರೇನ್ ಇರ್ತಾರಂತ ಮಾಡೇನ? ನಿನ್ ಮೇಲೆ ಅವರೆಲ್ಲ ಜೀವ ಇಟ್ಟಿರ್ತಾರಪ್ಪ. ನೀ ಕುಡ್ದ್ ಕುಡ್ದು ನಿನ್ ಜೀವನ ಹಾಳು ಮಾಡ್ಕೊಳ್ಳೋದಲ್ದ ಅವ್ರದ್ದು ಹಾಳು ಮಾಡ್ಬೇಡ. ಇದನ್ನ ಅರ್ಥ ಮಾಡ್ಕೊಂಡು ಓದಿ ನಿನ್ ಬಾಳ ಬಾಳ್ ಚಲೋ ಇರ್ತೈತಿ. ಇಲ್ಲ ಅಂತಂದ್ರ ನಿನಗ್ ಬಿಟ್ಟಿದ್ಪ.
ಇಲ್ಲ ಮಾವ, ಅವತ್ತಿನ ಕಡಿಮೆ ಮಾಡೇನಿ.
ನೋಡ್ತಾನೆ ಈಗ ಇಲ್ಲ ತಿಂಗಳ ಗಂಟ್ಲೆ ಇಲ್ಲೇ ಇರು, ಪೂರ್ತಿ ಬಿಟ್ಟ ಬಿಡುವಂತಿ, ಬಿಟ್ಟ ಕಳಿಸ್ತೇನೆ.
ಏ, ಮಾವ ತಿಂಗಳ ಗಂಟೆ ಇರೋಕೆಲ್ಲ ಆಗಲ್ಪ, ನಾಳೆ ಹೊಂಟೆನ.
ಏ ಅದಂಗಾಕೇತಿ, ಒಂದ್ ತಿಂಗಳು ಇದ್ದಾಗ ಹೋಗ್ಬೇಕು ನೀವು.
ಏ ಇಲ್ರಿ, ಆಕಿ ಇದ್ದೇ ಇರ್ತಾಳ, ನಾ ಹೊಕ್ಕೇನ್ ನಾಳೆ.
ಅದೆಲ್ಲ ನನಗೆ ಗೊತ್ತಿಲ್ಲ ನೋಡಪ್ಪ, ನೀನ್ ಇರ್ಬೇಕಂದ್ರೆ ಇರ್ಬೇಕು ನೋಡ ಅಷ್ಟ. ಅಂದಂಗ ಯವ್ವ, ಅಣ್ಣ ಫೋನ್ ಮಾಡಿದ್ದ ಆಗಳೆ.
ಯಾಕಂತ್ಲ ಯಾವಾಗೂ ಮಾಡ್ಲಾರ್ದವ್ ಇವಾಗ ಯಾಕೆ ಮಾಡಿದ್ದ? ಮತ್ತೇನಾರು ಉಪಾಯ ಮಾಡಿದ್ದಾನೆ ನೋಡ್ ಮತ್ತೆ.
ಏನಿಲ್ ಬೇವ, ಅವತ್ ಹೇಳಿದ್ದಿಲ್ಲ ನೀನ್, ಅದ ಆಸ್ತಿದ ಹಂಚಿಕೆ ಅದು ಮಾಡ್ಕೋರಿ ಈಗ, ಇಲ್ಲಾಂದ್ರ ಅವ ಬಾಳ್ ತ್ರಾಸ್ ಕೊಡ್ತಾನಂತ ಹೇಳಿ ಅವ್ರ ಮನಿಗ್ ಹೋಗ್ಬರ್ತಾನಂತ ಅಂದಿದ್ದಿಲ್ಲ. ಹಂಗ ಹೋಗಿದ್ದೆ ಹೋದಾರ ಅವಾಗ ಅವನ ಅಂದಿದ್ದ, ನಾನು ಬರೋ ಮುಂದ್ ಫೋನ್ ಮಾಡ್ತೇನೆ ತಗೋಪ ಅಂತ ಹೇಳಿ. ಈಗಾಗಲೇ ಫೋನ್ ಮಾಡಿದ್ದ, ಇದ್ದೇ ಬಂದಾಳ ಅಂತಾನು ಅಂದೆ. ಹಂಗಾರ ಚಲೋ ಆತ್ ಬಿಡಪ್ಪ, ಇಷ್ಟ್ರು ಇಲ್ಲೇ ಅದೇವಿ, ಬಂದ್ ಆಸ್ತಿ ಹಂಚಿಕೆ ಮಾಡ್ಕೊಂಡ್ರ ಆತಂತ ಅನ್ನಕತ್ತಿದ್ದ.
ಕರೆನ ನೋಡ್ಲಾ, ಏನಾರ ಪಿಲ್ಯಾನ್ ಮಾಡ್ಕೊಂಡು ಬಂದ್ಗಿದ್ದಾನವನು.
ಏ ಯವ್ವ, ಬದ್ಲಾಗೇನ್ ನಾನೀಗ ಹಂಗಿಲ್ಲ, ನಂಗೂ ಬುದ್ಧಿ ಬೆಟ್ಟಾಗೈತ ಅನ್ನಕತ್ತಿದ್ದ. ಏನ ಇದ್ಯಾಗೂ ಸಮಪಾಲ್ ಕೊಡೋಣ ಅನ್ನಕತ್ತಿದ್ ನೋಡು.
ಆ ತಗೋ, ಇದ್ರಾಗೇನ ಮಸ್ಲತ್ ಐತಿ, ನಿನ್ಗ ಹೇಳಿದ್ರ ತಿಳ್ಕೊವಲ್ಲಿ ನೀನು.
ಅತ್ತಿ ಯಾಕಷ್ಟು ತಲೆ ಕೆಡ್ಸ್ಕೊತೀರಿ? ಮಸ್ಲತ್ತೇನಾರ ಮಾಡಂಗಿದ್ರು ಅವ್ರು ಬರ್ತಿದ್ದಿಲ್ಲಲ್ಲ, ಈಗ ಬರಾಕತ್ತಾರಂದ್ರ ಖರೆಗೂ ಬದ್ಲಾಗಿರ್ಬೋದಲ್ಲ, ಅವ್ರಿಗೂ ಒಂದು ಅವಕಾಶ ಕೊಟ್ಟು ನೋಡ್ಬೇಕು ಈ ಸರಿ.
ಏನವ ನೀ ಹೇಳ್ತಿ ಅನ್ನೋದು ಕಷ್ಟ, ಹ್ಞೂ ಅನ್ನೋದಾಗೈತಿ. ಯಾರು ಬರಾಕತ್ತಾರಲ್ಲ?
ಅಣ್ಣ ಒಬ್ಬನೇ ಬೇಯವ.
ಅದಕ್ಕೂ ನೀನು ಹುಷಾರ್ಲೆ ನೀನು ಇರ್ಬೇಕಪ್ಪ.
ಅತ್ತಿ, ನಾ ಇರ್ಬೇಕಾರೆ ಯಾಕೆ ಹೆದರ್ತೀರಿ?
ಅದೇ ಹೆದರ್ಕೆಪ್ಪ ನನಗ.
ಸುಶ್ಲತಾ, ಸುಶ್ಲತಾ
ನೋಡ್, ನಿನ್ ಗೆಳತಿ ಗಿರ್ಜಿ ಬಂದ್ಲ ಅನಿಸ್ತತಿ.
ಹೌದ್ರಿ ಅತ್ತಿ, ಆಕಿ ನಮ್ ಗಿರ್ಜಿನ. ಆದ್ರಕಿ ಮಧ್ಯಾಹ್ನ ಉಂಡ ಮೇಲೆ ಒಂದ್ ಎರಡ್ ತಾಸು ನಿದ್ದೆ ಹೊಡೆದ್ ಬರ್ತಿದ್ಲ. ಇಟ್ಟೊತ್ತಿಗೆಲ್ಲ ಬರಕಿಲ್ಲಕಿ ನಮ್ಮ ಮನೀಗ. ಅದ್ರ ಬೇರೆ ಆಕಿನ್ ದನ್ಯಾಗ ಏನ ಸ್ವಲ್ಪ ಹೆದರ್ದಂಗ್ ಕಾಣ್ತೈತಿ, ನೋಡ್ತೇನೆ ತಡ್ರಿ. ಏ ಗಿರ್ಜಿ ಬಾ ಒಳಗ, ಇಲ್ಲ ಅದೇನೆ. ಅಯ್ಯೋ ಎಲ್ಲಾರು ಅದಾರ್ನ, ಆಮೇಲೆ ಬರ್ತೇನೆ ತಗೋವಾನ.
ಬಂದಿ ಅಂದ್ರೆ ಮತ್ತೆ ಯಾಕವ್ವ, ಏನಾಯ್ತು ಹೇಳೋಗು, ಮತ್ತೆ ಯಾಕೆ ಹೋಗಿ?
ವಿದ್ಯಾ ಬಂದಾಳಲ್ಲ, ಆರಾಮದಿಯಾ ವಿದ್ಯಾ?
ಹ್ಞೂ ರೀ ಗಿರಿಜಕ್ಕರ, ಆರಾಮದೇ ನೋಡ್ರಿ, ನೀವು ಆರಾಮದಿರಿ?
ಹ್ಞೂ ನಾನು ಆರಾಮದೇ ನೋಡು. ಮತ್ತ ಊರ್ ಕಡೆ ಹೆಂಗೈತಿ?
ಊರ ಇದ್ದಂಗ ಐತಿ ಬಿಡ್ರಿ, ಅದ್ರಾಗ ಏನೈತಿ ಬದಲಾವಣೆ?
ಅಲ್ಲ ಗಿರ್ಜಿ ಕುತ್ಕೋ, ಹೋಳಿಗೆ ಮಾಡೋಣ, ಒಂದ್ ಎರಡು ತೊಗೊಂಬಂದ್ ಕೊಡ್ತೇನೆ ತಿನ್ನುವಂತಿ. ಏ ಈಗ ಬ್ಯಾಡವಾ ಸುಶ್ಲಕ್ಕ, ನಾನು ಕಂಠ ಪೂರ್ತಿ ತಿಂದ ಬಂದೇನೆ. ನಾನು ಇವತ್ತು ಹೋಳಿಗೆ ಶಿಕಂಡಿನ ಮಾಡಿದ್ದೆ, ಎಲ್ಲ ಉಂಡಿದ್ದೆ, ಮಕ್ಕೊಳನಂತ ಹೊಂಟಿದ್ದೆ. ಅಷ್ಟೊತ್ತಿಗ ಏನೋ ಸುದ್ದಿ ಬಂತವ, ಅದಕ್ಕೆ ತಡ್ಕೊಳಕ್ಕಾಗ್ಲಿಲ್ಲ, ಹೇಳೋಣಂತ ನಿಮ್ಮ ಮನೆಗೆ ಬಂದೆ. ಏನ್ ಸುದ್ದಿ ನಾವ ಅದ ಹೇಳ ಬಡ ಬಡ.
ಅದನ ಊರಾಗ ಹುಡುಗರ್ ಕಳ್ರು ಬಂದಾರ ಗೊತ್ತೈತಿಲ್ ನಿಂಗ? ಇದು ಎಂತದವ ಹುಡುಗರ್ ಕಳ್ರ? ಹೌದಾ, ಅದ ಹೋದ ವರ್ಷ ಎದ್ದಿತ್ತು ನೋಡಿ ಹಿಂಗ ಕಳ್ತನ ಮಾಡಿ ಒಂದ್ ನಾಲ್ಕೈದು ಹುಡುಗರ್ನ ಎತ್ಕೊಂಡು ಹೋಗಿದ್ರು ನೋಡು. ಅಲ್ಲ ಕೈ ಕಾಲು ಎಲ್ಲ ಪೆಟ್ ಹಚ್ಚಿಸಿ ಅವಕ್ಕ ಕಣ್ಣಿಗೆ ಒಂದ್ ಬಟ್ಟಿ ಕಟ್ಟಿ ಅಲ್ಲಿ ರೋಡ್ನಾಗ ಭಿಕ್ಷೆ ಬೇಡಕ್ ಹಚ್ತಾರಂತ. ಹೌದ್ ತಗೋ, ಗೊತ್ತೈತಿ. ಯವ್ವ ಇದೇನ್ ಬಂತ್ಲೇ ಗಿರ್ಜಿ, ಯಾರು ಹೇಳಿದ್ರು? ಅದನ ಆ ಬಾಜು ಓಣಿ ಮಂಜ ಓದಾಳಲ್ಲ, ಅಕ್ಕಿ ಮಗ ಕಾಣುವಲ್ಲಾಗ್ಯಾನ, ಅದಕ್ಕ ಊರಾಗಿ ವಿಚಾರ ಗೊತ್ತಾತ. ನಮ್ಮ ಮನಿಗೂ ಹಂಗ ಸುದ್ದಿ ಬಂದ್ ಬಡಿತ್ವ. ಈಗ ನನ್ ಗಂಡ ಊಟಕ್ ಬಂದಿದ್ದ, ಮಕ್ಕಳನ್ನೆಲ್ಲ ಜೋಪಾನ ಹುಷಾರಿ ಅಂತ ಅನ್ನಕತ್ತಿದ್ದ. ಹಂಗಾಗಿ ಇಲ್ಲೂ ನಿಮ್ಮ ಮನ್ಯಾಗ ಹುಡುಗ್ರದಾವಲ್ಲ, ಅದ್ರ ಬೇರೆ ನಿಮ್ ಸೂರಜ ಅಲ್ಲಿ ಅಡ್ಡಾಡೋದ್ ಜಾಸ್ತಿ, ಹೇಳೋಗೋಣ ಅಂತ ಬಂದ ನೋಡು. ಏ ನೀ ಹೇಳಿದ್ ಬಾಳ್ ಚಲೋ ಆತ್ವಾ. ನಮ್ ಸೂರಜ ರವ್ಯಾ ಸೇರ್ಬಿಟ್ರಂತ್ರು ಊರ್ ಸುತ್ತಿ ಸುತ್ತಿ ಬರ್ತಾರ ನೋಡು. ಅವು ಎರಡು ಸೇರ್ಕೊಂಡು ಅಡ್ಡಾಡ್ಲಾರದ್ ಜಾಗಿಲ್ಲ, ಹೋಗ್ಲಾರದ್ ಕಾಡಿಲ್ಲ ನೋಡು. ಹಂಗ ಒಂದ್ ಅಳತಿ ಕಾಡು ಮೇಡು ಅಂತ ಅಲಿತಾವ್. ಆದ್ರೂ ಆಗಾತಿ ನೋಡ್ವಾ, ಹೇಳೋದ್ ಹೇಳೇನಿ, ಮುಂದಿನ ನಿಮಗ್ ಬಿಟ್ಟಿದ್ದ.
ಇರ್ಲಿ ಬಿಡುವ, ನೀ ಸುದ್ದಿ ಮುಡ್ಸಿದಲ್ಲ ಚಲೋ ಆತ. ನಿಮ್ಮ ಹುಡುಗರ್ನು ಆಗಾತಿ ನೋಡ್ವಾ.
ಆತ್ ತಗೋ ಸುಶ್ಲಕ್ಕ, ನಾ ಇನ್ ಬರ್ಲ್ಯಾ? ಕುಂತೆ ಇಲ್ಲಲ್ಲ, ಚಾ ಮಾಡ್ಕೊಡ್ತೀನಿ ತಡಿ, ಕುಡ್ದು ಹೋಗಂತಿ. ಏ ಬ್ಯಾಡ ಸುಶ್ಲಕ್ಕ, ಒಂದ್ ಎರಡ್ ತಾಸು ಮಕ್ಕೊಂಡೆದ್ದು ಬರ್ತೇನೆ, ಸಂಜೆಗೆ ಸಿಗ್ತೇನೆ ತಗೋ, ಅವಾಗ ಕುಡಿತೇನಂತ. ಆತ್ ತಗೋ ಹಂಗಾರ ಹೋಬಾ. ರೀ ನಮ್ಮ ಸೂರಜ್ಗ ನೀವ ಬಿಗಿ ಮಾಡ್ಬೇಕು ನೋಡು, ಇಲ್ಲ ಅಂದ್ರ ಅವನು ರವಿ ಇಬ್ರು ಸೇರಿ ಊರ್ ಸುತ್ತಕ್ ಹೋಗ್ಬಿಡ್ತಾರ.
ಏ ನಮ್ಮ ಹುಡುಗರ್ನಂದ್ರ ಏನ್ ತಿಕ್ಕೊಂಡಿನಿ, ನೀ ಏನ್ ಹೆದ್ರಕ್ ಹೋಗ್ಬೇಡ, ಅವ್ರ ಕಳ್ಳರನ್ ಕಟ್ಟಿಕ್ ಹಾಕಿ ಹಿಡಿದು ಕೊಟ್ರು ಕೊಟ್ರ.
ಏನ್ ಹೇಳಿದ್ರು ಉಲ್ಟಾ ಮಾತಾಡ್ತೀನಿ ನೋಡ್ಲಾ ಗೌಡಪ್ಪ ನೀನು. ಪಾಪ ಅದು ಗಿರ್ಜಿ ಇಲ್ಲಿ ತನಕ ಬಂದು ಹೇಳೋಗತ್ತಿ ಹುಡುಗರು ಹುಷಾರಿ ಅಂತೇಳಿ, ನೀನ್ ನೋಡಿದ್ರ ಅಡ್ಡಾಡಕ ಬಿಡ್ತೇನಂತೆಲ್ಲ.
ವಾ, ಇದೇನ್ ಖರೆ ಅಲ್ಲ, ಹೋದ್ ವರ್ಷದ ಮತ್ ಗುಲ್ ಎದ್ದೈತದ್ ನನ್ಗೂ ಗೊತ್ತೈತಿ, ನನ್ಗೂ ಸುದ್ದಿ ಬಂದ್ ಬಡ್ದೈತಿ. ನಾನ ತಲೆ ಕೆಡ್ಸ್ಕೊಂಡಿಲ್ಲ, ಅದೆಲ್ಲ ಸುಳ್ಳು. ಹಂಗೇನ್ ಯಾವ ಸುದ್ದಿನೂ ಹತ್ತಿಲ್ಲ, ಯಾವ ಹುಡುಗರು ಕಳ್ತನ ಆಗಿಲ್ಲ. ಎಲ್ಲಾ ಪೊಲೀಸರು ಹೋದ್ ವರ್ಷ ಆಗೈತಲ್ಲ, ಹಂಗಾಗಿ ಈ ಸಲಿ ಬಾಳ ಬಂದೋಬಸ್ತ್ ಮಾಡ್ಕೊಂಡ್ಬಿಟ್ಟಾರ. ಏನ ಎಲ್ಲೆಲ್ಲಿಂದನ ಬಂದಿದ್ವು ಅಂತ ಹೋದ್ ವರ್ಷ ಒಂದ್ ನೂರ್ ಕಳ್ರು, ಹಂಗಾಗಿ ಎಲ್ಲಾ ಕಡೆ ಹರಿದ್ ಹಂಚಿ ಹುಡುಗರ್ನ ಕಳ್ತನ ಮಾಡ್ಕೊಂಡ್ ಹೋಗಿದ್ರು. ಈ ಸರಿ ಹಂಗೇನಿಲ್ ತಗೋ, ಜನರು ಹುಷಾರಿ ಆಗ್ಯಾರ.
ಆದ್ರೆ ನಮ್ಮ ಜೋಪಾನ್ದಾಗ ನಾವ್ ಇರ್ಬೇಕಣ್ಣ, ಯಾಕ ತಲಿ ಗಟ್ಟೈತೆ ಅಂತ ಹೇಳಿ ಬುಡಿ ಹೊಡ್ಕೊಳಕಾಕೈತನ.
ಇದ ನೋಡಿ ನೀವು ಮಾಡೋದೆಲ್ಲ. ಆ ಹುಡುಗರ್ನ ಹೆದರ್ಸಿ ಮನ್ಯಾಗ ಕುಂದ್ರಿಸ್ಬಿಡ್ತೀರಿ. ನಾಳೆ ಅವು ಹೊರಗೆಲ್ಲಾರ ಅಡ್ಡಾಡ್ಬೇಕಂದ್ರ ಹೆದರ್ತಾವ. ಆಮೇಲೆ ಆ ಕಳ್ರಿಗೂ ಅದ ಚಲೋ ಆಗ್ಬಿಡ್ತೈತಿ. ನಾವು ಬಂದ್ರ ಎಲ್ಲಾರು ಹೆದರ್ತಾರ ಅಂತ ಹೆದರ್ಸಕ್ ನಿಲ್ತಾರ. ಏನಾಕೈತಿ ಬಿಡು ನೋಡೋಣ. ಹೌದಲ್ಲೋ ಮಾವ?
ಹೌದ್ ನೋಡು, ಈಗ ಒಪ್ಪದೆ ನೋಡ್ ನೀನ್. ಕುಡಿಯೋದೊಂದ್ ಬಿಟ್ಬಿಡಪ್ಪ ಮಹಾಶಯ.
ಬಿಟ್ಟೇನ್ ಬಿಡು ಮಾವ, ಎಷ್ಟೋ ಸರಿ ಹೇಳ್ತಿ.
ನೋಡ್ ನಾಳೆ ನಮ್ಮ ಅಣ್ಣ ಬರಕತ್ತಾನ, ನೀ ಏನಾರ ಕುಡಿಯಾಕತ್ತಂದ್ರ ನೋಡ, ಆಮೇಲೆ ಒಂದ್ ಹೋಗಿ ಇನ್ನೊಂದಾಗಿದ್ದಿತ್ತು.
ಅಂದಂಗ ನೋಡಿ ಇದ್ಯಾ, ಅವ ನಿಮ್ಮ ಅಣ್ಣ ಬಂದು ನಾಳೆ ಏನಾರ ಆಸ್ತಿ ಕೊಡಕ್ಕಾಗಂಗಿಲ್ಲ, ಹಂಗೆ ಮಾಡಕ್ಕಾಗಂಗಿಲ್ಲ ಅಂದ್ರೆ ಎಲ್ಲ ಬಿಟ್ಟು ಕೊಡ್ಬಾರ್ದು ನೀನು. ಇಲ್ಲಿ ಬಿಡ್ಬೇ ಯವ್ವ, ಹಂಗೇನು ಮಾಡಂಗಿಲ್ಲ. ನಿಂಗೆ ಗೊತ್ತಿಲ್ಲದ ಏನೈತೆ ಹೇಳ? ಹೆದರ್ಸಿ ಬೆದರ್ಸಿ ಕೊನಿಗ ನಿನ್ನ ಮಕ್ಳನ್ನ ಕಳ್ತನ ಮಾಡಕ್ಕೂ ಹೆದರವಲ್ಲವ.
ಯವ್ವ, ಅಷ್ಟೆಲ್ಲ ಬಾಳ ವಿಚಾರ ಮಾಡ್ಬೇಡ್ಬಿ, ನಾಳೆ ಬರ್ತಾನಲ್ಲ ನೋಡೋಣ. ನಾವೆಲ್ಲ ಅದೇವಲ್ಲ, ಯಾಕಷ್ಟು ಹೆದರ್ತೀರಿ?
ಆ ತಗೋಪ ಇದ್ಯಾ, ಮಕ್ಕೋತೇನು ನಡಿವ, ಒಂದ್ ಎರಡು ತಾಸು ಮಕ್ಕೊಂಡು ಎದ್ದಾಳ, ಸಂಜೆಗೆ ನೋಡೋಣಂತ.
ಬಾರ್ವಾ ವಿದ್ಯಾ, ಅಲ್ಲೇ ಕೋಣ್ಯಾಗ ಹಾಸ್ ಕೊಡ್ತಾನಂತ ಮಕ್ಕೋ ಅಂತಿ ಬಾ.
ನಡೀರಿ ಅದಕ್ಕೆಮ್ಮ, ನಾಳೆ ನಿಮ್ಮ ಅಣ್ಣ ಬರ್ತಾನ ಅನ್ಕೂಡ್ಲೆ ನನಗೆ ಎದ್ದಾಗ ಡವ ಡವ ಹತ್ತು ಬಿಟ್ಟೈತೆ ನೋಡಪ್ಪ. ಹೆದರ್ಕಿನ ಆಗಕತ್ತೈತಿ, ಏನಾಕೈತೋ ಏನೋ, ದೇವ್ರ ಬಲ್ಲ.
ಏ ರಮ್ಯಾ, ಬಾ ಇಲ್ಲೇ, ಜೋಕಾಲಿ ಮೇಲೆ ಕುತ್ಕೋ ಬಾ, ಆಟಾಡೋಣ. ಎಷ್ಟ್ ಮಸ್ತ್ ಮಜಾ ಬರತೈತಿ. ಬಂದೆ ತಡಿಯ ಅಕ್ಕ. ಈ ಜೋಕಾಲಿ ಎಷ್ಟ್ ಮಸ್ತ್ ಐತಲ್ಲ ನಿಮ್ಮ ಮನ್ಯಾಗ. ನಮ್ಮ ಮನೆಗೂ ಹಿಂಗ ಇದ್ದಿದ್ರ ದಿನಾಲು ಮಸ್ತ್ ಹಂಗ ಆಡ್ಬೋದಿತ್ತು. ಅದಕ್ಕೆ ಯಾಕೆ ಬೇಸರ ಮಾಡ್ಕೋತಿ? ಈಗಿಲ್ಲ ಮನ್ಯಾಗ ಬಂದಿಯಲ್ಲ, ಆಟಾಡ್ ಬಾ ಈಗ ದಿನಾಲು. ಆದ್ರೂ ನಮ್ಮ ಮನ್ಯಾಗೂ ಒಂದ್ ಇದ್ದಿದ್ರ ಭಾಳ ಮಸ್ತ್ ಆಗ್ತಿತ್ತು. ಏ ನಾಳೆ ನೀವು ಒಂದ್ ದೊಡ್ಡ ಮನೆ ಕಟ್ಕೊಂತೀರಲ್ಲ, ಅವಾಗ ನಮ್ಮ ಅಪ್ಪಾಜಿಗೆ ಹೇಳಿ ಇಂಥದ ಒಂದ್ ಹಾಕ್ಸಾಕ್ ಹೇಳ್ತೇನೆ ತಗೋ. ಖರೆಗೂ ಹೌದಾ? ನೀ ಬಾಯಿ ಕುತ್ಕೋ ಬಾ. ಮತ್ ನೋಡ, ರವ್ಯಾ ಮತ್ ಸೂರಜ್ ಇಬ್ರು ಬಂದ್ರ ನೋಡು, ನಮ್ಗೆ ಆಟ ಆಡಕ ಕೊಡಂಗಿಲ್ಲ. ಬಂದೆ ಆಟ ಆಡಕ್ ನಾನು ಬಂದೆ. ರಮ್ಯಾ, ಹೊರಗೇನೋ ಹೊಡೆದ ಸೌಂಡ್ ಬರ್ಲಿಲ್ಲ ಕಾಜ? ಹೌದಕ್ಕ, ನಂಗೂ ಕೇಳಿಸ್ತ. ಇದು ಆ ರವ್ಯಾ ಮತ್ತ ನಮ್ ಸೂರಜ್ ಅಣ್ಣನ ಕೆಲ್ಸನೇ ಇರ್ತೈತಿ. ಯಾವ್ದಾರ ಕಿಟಕಿದ ಕಾಜ್ ಹೊಡೆದಿರ್ತಾರ. ಈಗ ಬರ್ತಾಳ ನೋಡಿ ಈಗ ಅಮ್ಮ.
ಏನೋ ಹೊಡೆದಿ ಶಬ್ದ ಆತಲ್ಲ, ಏನದ?
ಯಮ್ಮ, ಅವ್ರಿಬ್ರು ಸೇರಿ ಬ್ಯಾಟ್ ಬಾಲ್ ಆಡಕತ್ತಿದ್ರ. ಏನಾರ ಕಿಟಕಿಗೆ ಏನಾರ ಬಡ್ದಿರ್ಬೇಕು ಬಾಲ್, ಅದಕ್ಕ ಕಾಜ್ ಹೊಡೆದಿದ್ ಸೌಂಡ್ ಆತ.
ಅಯ್ಯೋ ನಾವಲ್ಲ ಎಷ್ಟರ ಕಿಟಕಿ ಕಾಜು ಹೊಡಿತಿದ್ದಾವ ಈ ಹುಡುಗರು. ಹಾ, ಮೊನ್ನೆನು ನಿಮ್ಮ ಅಣ್ಣ ಹೊಡ್ದ ಅಂತಂದೇಳಿ ಹಾಕ್ಸಿದ್ರ, ಈಗ ಮತ್ತೆ ಹೊಡಿತಾ ಅದ. ಆ ತಗೋ, ಹೋತ್ ಮುಗೀತು ಕತಿ. ಏ ಸೂರಜ, ರವ್ಯಾ, ಏನು ಹೊಡೆದ್ರಲ್ಲ ಹೊರಗ? ಏನೋ ಕಾಜು ಹೊಡೆದಿದ್ದ ಶಬ್ದ ಆತಲ್ಲ.
ಏ ಏನಿಲ್ಲ ಬೇ ಅಮ್ಮ, ಏನ್ ಹೊಡೆದಿಲ್ಲ.
ಮತ್ತೇನದ?
ಅದ ನಮ್ಮ ಮನಿದಲ್ಲ, ಇಲ್ಲ ಬಾಜು ಮನಿದ.
ಅಯ್ಯೋಯ್ಯೋ, ನಮ್ಮನಿ ಗಾಜ ಹೊಡಿತಿದ್ರಿ ಇಷ್ಟು ದಿವಸ, ಈಗ ಬಾಜು ಮನಿದೋ ಕಿಟಕಿ ಗಾಜು ಹೊಡೆದಿರ?
ಈ ಅಮ್ಮಗಂತ್ರ ಎಷ್ಟ್ ಸರಿ ಹೇಳಿದ್ರು ಗೊತ್ತಾಗೋದಿಲ್ಲ ನೋಡು. ಏ ಅಮ್ಮ ಬೇ, ನಾವ್ ಹೊಡೆದಿದ್ದಲ್ಲ ಇದು.
ನೀವಲ್ದ ಮತ್ತಿನ್ಯಾರ?
ಏ ಅವ್ರ ಮನ್ಯಾಗ ಹುಡುಗರು ಇರ್ತಾರಲ್ಲನ, ಅವ್ ಹೊಡೆದವ್.
ಹೌದೇನ? ನಾ ಎಲ್ಲ ನೀವ ಹೊಡೆದಿರನ ಅನ್ಕೊಂಡಿದ್ದೆ. ಸಾಕು ಬರ್ರಿ ಒಳಗೆ.
ಏ ಹೋಗ್ಬೇ ಅಮ್ಮ, ಇನ್ನೊಂದ್ ಇಟ್ಟೊತ್ತು ಆಟ ಆಡ್ ಬರ್ತೇನೆ ಒಳಗ್.
ನೀವೇನ್ರವ ಗೌಡ್ಶಾಣ್ಯರ ಜೋಕಾಲಿ ಮೇಲೆ ಕುಂತ ಆಟಾಡಕತ್ ಬಿಟ್ಟಿರಲ್ಲ?
ಏ ಅಮ್ಮ, ಎಷ್ಟ್ ಮಸ್ತ್ ಐತಿ ಗೊತ್ತೇನ? ಇಂಥದ ಜೋಕಾಲಿ ನಮ್ಮ ಮನ್ಯಾಗ ಒಂದು ಮಾಡಿಸ್ಕೊಡು ಅಂತ ಹೇಳ್ದೆ ನಮ್ಮ ಅವ್ವಾಗ.
ಅದಾವ ನಿಮ್ಮ ಮನ್ಯಾಗ ಹೊಸ ಮನಿ ಕಟ್ಟಿದ್ರಂದ್ರ ನಿಮ್ಮ ಮಾವಾಗ ಹೇಳಿ ಮಾಡ್ಸ್ಕೊಡಕ್ ಹೇಳ್ತೇನೆ ತಗೋ. ಹಾ
ಸರಿ ಆತು.
ಅವ ಇದ್ದ ನಷ್ಟ ಮಾಡಿದೆ ಅವ? ಅಯ್ಯ ಇದೇನು ಬೇವ ನಿನ್ ಜೋಡಿನ ಕುಂತು ಮಾಡಿಲ್ಲ ನಾನು? ಅಯ್ಯ ಹೌದಲ್ಲ ಅವ ಮರ್ತ ಹೋಗ್ಬಿಟ್ಟೆ ನೋಡಿ. ಈಗೀಗ ಯಾಕ ಸ್ವಲ್ಪ ಮರ್ತ್ ಹೊಂಟೇನೇನೋ ಅನ್ಸಾಕತ್ಬಿಟ್ಟೈತಿ, ಏನು ನೆನಪಿಗೆ ಉಳಿವಲ್ದಾಗೈತಿ. ಯವ್ವ ಅದು ನೀ ಮರ್ತ್ ಹೊಂಟಿಲ್ಲ, ನಂದ ಚಿಂತೆ ಮಾಡಾಕತ್ತೀನಿ, ನನಗೆ ಗೊತ್ತೈತೆ ತಗೋ. ಏ ಹಂಗೇನಿಲ್ವಾ, ನನಗೆ ಗೊತ್ತೈತೆ ಬೇವ, ನನ್ನ ಬಗ್ಗೆ ಚಿಂತೆ ಯಾಕೆ ಮಾಡ್ತೀನಿ ನೀನು? ನಾ ಆರಾಮದೇನು ತಗೋ. ಅಂದಂಗೆ ನಿಮ್ಮ ದೊಡ್ಡಣ್ಣ ಬರ್ತೇನೆ ಅಂದಿದ್ನಲ್ಲ, ಏನಾತ ಅನ್ಕತಿ? ಏನೋ ಬರಾಕತ್ತಿರ್ಬೇಕು ಅನ್ನಕತ್ತಿದ್ದ ಅಣ್ಣ, ಎಷ್ಟೊತ್ತಿ ಬರ್ತಾನೇನೋ ಗೊತ್ತಿಲ್ಲ. ನಾಳೆ ಅತ್ತಿಗೆ ಹೋಗಿ ಏನಾರ ಅಡ್ಗೆ ಮನ್ಯಾಗ ಮಾಡಕ್ಕೆ ಸ್ವಲ್ಪ ಸಹಾಯ ಮಾಡ್ತೇನೆ ತಗೋ ಬೇವ. ಪಾಪ ಅವ್ರಿಗೂ ಒಬ್ರಿಗೆ ಅಂದ್ರೆ ತ್ರಾಸ ಆಕೈತಿ. ಹೌದಾ, ಬಡ ಬಡ ನೀನು ಹೋಗಿ ಒಂಚೂರು ಆಸರಾಗಕ್ಕೀಗ. ನಿಮ್ಮ ದೊಡ್ಡಣ್ಣ ಒಬ್ಬನ ಬರಾಕತ್ತಾನ ಅಂತ ಹೇಳನ್ ಗೌಡಪ್ಪ, ಆದ್ರೂ ಯಾರಿಗೆ ಗೊತ್ತ ಹೌದಲ್ಲ, ನಿಮ್ಮ ದೊಡ್ಡಣ್ಣನ ನಂಬಂಗಿಲ್ಲ. ಜೊತೆಗ ನಿಮ್ಮ ಅತ್ತಿಗಿನೂ ಬಂದ ಬಿಡ್ತಾಳ. ಅದು ಪತ್ರೋಳಿ ಮಕ್ಕದ ಅದೆಲ್ಲಿ ಬಿಟ್ಟಿದ್ದಿತ್ತು ನಿಮ್ಮ ಅಣ್ಣನೊಬ್ಬನ ಬರಾಕಿಲ್ಲ, ಆಕಿನ್ನೂ ಜೋಡಿ ಬಂದ ಬರ್ತಾಳ ನೋಡು ಇದ್ದ. ಹೌದು ಬೇವ, ನನಗೂ ಗೊತ್ತೈತಿದ್. ಅದು ತಗೋ ಬೇವ, ನಂಗಾರ ಒಳಗೆ ಹೋಗ್ತೇನ. ಹೊರಗೆ ಒಂದಿಷ್ಟು ಅರ್ಬಿ ಒಣ ಹಾಕಿದ್ದೆ, ಮಳಿಗಿಳಿ ಬರಂಗಾಗೈತಿ, ಹೋಗಿ ತಕೊಂಡರ ಬರ್ತೇನೆ. ಅದ್ರಾಗ ಬೇರೆ ಈ ಹುಡುಗರು ಬ್ಯಾಟ್ ಬಾಲ್ ಆಡಕತ್ತಾವು, ಎಲ್ಲಾರ ಏನಾರ ಬಡ್ಸಿದ್ರೆ ಏನು ಮಾಡ್ಬೇಕು ಹೆಸರು ಗಿಸರು.
ಲೋ ಮಾವ, ನಂಗೆ ಯಾಕ ಭಾಳ ನೀರಡ್ಸೆ ಆಕತ್ತಪ್ಪ. ಒಂದೀಟ ಒಳಗೆ ಹೋಗಿ ಒಂದ್ ನೀರು ಕುಡಿದು ಬರ್ತೇನೆ.
ಹೌದು ಲೇ ರವ್ಯಾ, ನಂಗೂ ಯಾಕ ನೀರಡಿಕೆ ಭಾಳ ಆಗಾಕತ್ತೈತ್, ನಡಿ ನೀರ್ ಕುಡ್ದು ಬರ್ನಂತ. ಲೇ ರವ್ಯಾ ನೋಡ್ಲೆ, ಅವ್ರು ನಮ್ ಜೋಕಾಲಿ ಮೇಲೆ ಹೆಂಗ ಆಟ ಆಡ್ಕೊಂಡ್ ಕುಂತಾರ. ಏ ಇರ್ಲಿ ಬಿಡು ಮಾವ, ನಾವು ಹೊರಗ ಬ್ಯಾಟು ಬಾಲ್ ಆಡಕತ್ತಿದ್ವಲ್ಲ, ಕುಂತಾವ್ ಏನ್ ಮಾಡ್ತಾವ್ ಬಿಡು ಹುಡುಗ್ಯಾರ, ಹೊರಗೆಲ್ಲ ಆಟ ಆಡ್ತಾವ್. ಏ ನೀ ಹಂಗ ಹೇಳ್ಬಿಡು, ನಮ್ ತಂಗಿ ಅಂತೂ ಅದಾಳಲ್ಲಕ್ಕಿ ಹೊರಗ ಆಟ ಆಡ್ತಿರ್ತಾಳ. ಇವತ್ತಾಕ ಈಕಿ ರಮ್ಯಾ ಬಂದ ಅಂತ ಕುತ್ಕೊಂಡ್ ಆಟ ಆಡಕತ್ತ. ಯಾಕಪ್ಪ ನಮ್ ಜೋಕಾಲಿ ಮೇಲೆ ಕಣ್ಣು ಹಾಕಕತ್ತಿರಲ್ಲ? ನಾವ ಈಗ ಬಂದ್ ಆಟ ಆಡಕ್ ಕುಂತೇವಿ, ಇಲ್ಲೇ ನೋಡಕತ್ಬಿಟ್ಟಾರ. ಹೋಗ್ರಿ ನಡ್ರಿ ಹೊರಗ್, ನೀವು ಬ್ಯಾಟು ಬಾಲ್ ಆಡಕತ್ತಿರಲ್ಲ. ಇಲ್ಲಾಂದ್ರ ನೋಡ ಅಮ್ಮನ ಕರಿತೀನಿ, ಆಕಿನ ಬೇಷ್ ನಿಮಗ. ಏ ನಾವೇನ್ ಮಾಡೇವ ನಿಮಗ? ನಮ್ ಪಾಡಿಗೆ ನಾವು ನೀರಡಿಸಾಗೈತೆ ಅಂತ ಹೇಳಿ ನೀರ್ ಕುಡ್ದು ಹೋಗಕ್ ಬಂದೇವಿ. ಮತ್ ನೀರ್ ಕುಡ್ದು ಹೋಗ್ರಿ, ಇಲ್ಲ ಯಾಕೆ ಬಂದ್ ನಿಂತ್ ನೋಡಾಕತ್ತೀರಿ ನಮ್ಮನ್ನ? ಬಾರ್ಲೆ ರವೆ, ಇವ್ರದೊಂದು ಏನ್ ದೊಡ್ಡ ಹಂಗ ಈಕಿನ ಸಲಾಗೆ ಅಪ್ಪಾಜಿ ಕಟ್ಕೊಟ್ ಬಿಟ್ಟೈತನ ಜೋಕಾಲಿ ಅನ್ನೋರ್ಗತೆ ಆಡ್ತಾ. ಬಾಬಾ ನೀರ್ ಕುಡ್ದು ನಾವ್ ಆಟ ಆಡಕ್ ಹೋಗೋಣ ನಡಿ. ಲೇ ಮಾವ, ನಿಂಗೊಂದ್ ವಿಷಯ ಗೊತ್ತೈತಾ? ಏನ್ಲೇ ಅದು? ಅದ ಈಕಿ ಕುಳ್ಳಿದು. ಏನ? ಏ ಹತ್ರಕ್ ಬಾರೋ ಮಾವ ಇಲ್ಲೇ. ಓ ಹೌದಲ್ಲ, ಇರ್ಲಿ ಬಿಡು ಪಾಪ, ಹೋಗ್ಲಿ ಬಿಡು. ಆಕಿ ಮುಂದೇನ್ ಹೇಳಕ್ ಹೋಗ್ಬೇಡ ನೀ. ಹಂಗಂತಿ ಮಾವ, ಹೇಳೋದ್ ಬೇಡ. ಏ ಬ್ಯಾಡ್ ಬಿಡಪ್ಪ, ಹೇಳ್ಬೇಕಂತ ಮಾಡಿದ್ದೆ ನಾನು. ಏ ಏನ್ರೋ ಅದ, ಏನ್ ಹೇಳ್ಬೇಕು ಅನ್ಕೊಂಡಿದ್ದೀರಿ? ಏ ಏನಿಲ್ಲ ತಗೋ, ಈಗ ಹೇಳ್ತೀರಾ ನಮ್ ಬಗ್ಗೆ ಮಾತಾಡತ್ತೀರ ಅಂತಂದೇಳಿ ಅಮ್ಮನ್ ಕರ್ದು ಹೇಳ. ಅಷ್ಟಕ್ಕೂ ಕುಳ್ಳಿ ಅಂದ್ರೆ ನೀನೇನ? ಏ ಅಣ್ಣ ಯಾಕೆ ಹಂಗಂತಿದ್ದಿ? ಯಾಕ ನಿನ್ನಕಿ ಕುಳ್ಳಿ ಕುಳ್ಳಿ ಅಂತ ನಿನ್ನೆಯಿಂದ ಕಾಡ್ಸಕತ್ತಿಲ್ಲ? ಈ ಬ್ಯಾಡ್ಲೆ, ಏನು ಹೇಳ್ಬೇಡ, ನೀರ್ ಕುಡ್ದು ಆಟಾಡಕ್ ಹೋಗೋಣ ನಡಿ, ಮತ್ತಕಿ ಮನ್ಸಿಗೆ ಬೇಸರ ಮಾಡ್ಕೋತಾ. ಏ ಹೇಳೋನ್ ತಡಿಯೋ ಮಾವ. ಏ ಏನ್ ಹೇಳ್ತೀರಿ ಇಲ್ಲಿಗ್ ನೀವ? ಹ್ಮ್ ಇಲ್ವಾ, ನಾವ್ ಹೇಳಂಗಿಲ್ಲ. ನಿಂಗೇನಾರ ಹೇಳಿದ್ರ ನೀನ ಕೊತ್ತಂಬರಿ ಗಿಡಕ್ಕ ನೇಣ್ ಹಾಕೊಂಡ್ಬಿಡ್ತಿ. ಏ ಅಮ್ಮ ಬೇ ನೋಡ್ಬೇ, ಇವ್ರು ಏನನ ಕಾಡ್ಸಕತ್ತಾರ ನನಗ. ಲೇ ಹೇಳಿಲ್ಲೇನ್ಲೇ ನಿನಗ, ನಡಿಲೇ, ನಮ್ಗೆ ಎದಕ್ ಬೇಕ? ನೀರ್ ಕುಡ್ದಿಲ್ಲ, ನಡಿ ಹೊರಗ್. ಹೌದಪ್ಪ, ಯಾಕೆ ಹೇಳಿ ನಾವು ಸುಮ್ನ ಬೈಸ್ಕೊಳ್ಳೋದೆಲ್ರ ಹತ್ರ. ಲೇ ರವ್ಯಾ, ಈಗ ಹೇಳಿಲ್ಲ ಅಂದ್ರ ಬಂದ್ ಅಲ್ಲೇ ಗುದ್ದೆ ಬಿಡ್ತಾನ ಮತ್ತ. ಆ ತಗೋವ, ನೀ ಯಾಕ ಇಷ್ಟು ಭಾಳ ಕೇಳಾಕತ್ತಿ ಅನ್ನೋದಕ್ಕೆ ಹೇಳ್ತೇನೆ ನೋಡ್. ಅದ ನೀನ ಇವ್ರ ಮಗಳಲ್ಲ. ಏನ್ ಹಂಗಂದ್ರ? ನೀನ ಅತ್ತಿ ಮಾವ ಅದಾರಲ್ಲ, ಅವ್ರಗ ಸ್ವಂತ ಮಗಳಲ್ಲ.
ಏನ್ ಇವು ಒಳಗೇನ ಜಗಳ ಹಚ್ಚಾವಲ್ಲ?
ಮತ್ ಯಾರ ಮಗಳು? ಅಪ್ಪಾಜಿ ಒಂದ್ ಮಗಳಿಲ್ದಂಗ ಈ ಮನಿಗ್ ಬಂದ್ಬಿಡ್ತೇನೆ ನಾನಲ್ಲ. ಖರೆ ಹೇಳ್ಬೇಕಂದ್ರ ನೀನ ಅವ್ರ ಮಗಳ ಅಲ್ಲೇ ಅಲ್ಲ, ನಿನಗ ನಾಲ್ಕು ಚೀಲ ಜ್ವಾಳ ಕೊಟ್ಟು ತಗೊಂಬಂದಿತ್ತು ಗೊತ್ತೈತಿ? ಲೇ ರವ್ಯಾ, ನೀ ಏನಾರ ಹೇಳ್ಬೇಡ. ಹೌದಾ, ಖರೆಗೂ ನಿಂಗ್ ನಾಲ್ಕು ಚೀಲ ಜ್ವಾಳ ಕೊಟ್ಟ ಮರಕ್ ತಗೊಂಬಂದಿರೋದು. ಬೇಕಂದ್ರ ಕೇಳ ಮಾವ್ಗ. ಇಲ್ಲ. ಹೌದಾ, ಖರೇನಾ? ಅಮ್ಮ ಬೇ ನೋಡ್ಬೆ, ನಂಗೆಲ್ಲ ಜ್ವಾಳ ಕೊಟ್ಟು ತಗೊಂಬಂದಿರಂತ ನೀವು. ಏ ನೀನ್ ಇವ್ರ ಮಗಳಲ್ಲ, ನೀನ ಸುಮ್ನ ಅಲ್ಲೆಲ್ಲ ಬಿದ್ದಿದ್ದಂತ ಅವ್ರ ಕಡೆ ನಮ್ ತಿನ್ನಾಕು ಏನು ಇರ್ಲಿಲ್ಲ, ಅದಕ್ಕ ನಾಲ್ಕು ಚೀಲ ಜೋಳ ಕೊಡ್ತೇವ್ರಿ ಹುಡ್ಗಿನ್ ನಮ್ಗ್ ಕೊಡ್ರಿ ಅಂತ ಹೇಳಿ ಅತ್ತಿ ಮಾವ ಇಸ್ಕೊಂಬಂದಾರ ನಿನ್ನ.
ಲೇ ರವ್ಯಾ, ಯಾಕೆ ಆಡಕತ್ತಿಲ್ಲ ಏಕೀಗ?
ನೋಡಲ್ಲ ಅಮ್ಮ ಬಂದ್ಲ, ಬೇಕಂದ್ರ ಅಮ್ಮಗ ಕೇಳ. ಹೌದಲ್ ಬೇ ಅಮ್ಮ, ಈಕಿನ್ ಕೊಂಡು ತಗೊಂಬಂದಿತ್ತಿಲ್ಲ?
ಏನ್ ಲೇ ಪಾಪ, ಅದಕ್ಕೆ ಯಾಕಂಗ್ ಕಾಡಕತ್ತಿದಿ?
ಅಮ್ಮ ನೋಡ್ಬೆ, ನನಗ್ ನೀವು ಮಾರಾಕ್ ತಗೊಂಬಂದಿರಿ, ಕರೆ ಹೇಳ್ರಿ.
ಏ ಇಲ್ವಾ, ನೀನ್ ಯಾಕೆ ಕೊಂಡ್ತಾರ ನಾವು? ಅದೇನ ಹೇಳ್ತಂತ ನೀನ ಬೇಕೆ ಅಳಾಕ ನಿಂತ್ಬಿಟ್ಟೆಲ್ಲ, ಕಣ್ಣೋರ್ಸ್ಕೋ.
ಯಮ್ಮ ಪಾಪ ಆಕಿಗ್ಯಾಕ ಈಗೆಲ್ಲ ವಿಷಯ ಗೊತ್ತಾಗ್ಬಿಟ್ಟೆ ತಗೋ, ನೀನ್ ಯಾಕೆ ಸಮಾಧಾನ ಮಾಡ್ತಿ?
ಬ್ಯಾಡ್ವಾ?
ಬಾರಿ ಮಾಡಕತ್ತಿಲ್ಲ ನೀ ಆಕಿಗೆ. ದಿನಾಲು ನನಗ ಬಾರಿ ಜಗಳ ಮಾಡ್ತಾಳ, ಇವತ್ತ ಅಳ್ಕೋತ್ ಕುಂತಾಳ. ಏ ಅಮ್ಮ ಹೇಳ್ಬೆ, ಆಕಿನ್ ಕೊಂಡು ತಂದೈತೆ ಅಂತ ಹೇಳಿ. ನೀನು ಒಬ್ಬಾಕಿ ಹೇಳಿದ್ರಕಿ ಪೂರ್ತಿ ಗೊತ್ತಾಕೈತಲ್ಲೇನ? ನಾನು ಅಪ್ಪಾಜಿ ಕಡೆ ನಾ ಹೋಗ್ ಕೇಳ್ತೇನೆ. ಅಪ್ಪಾಜಿ.
ಏನ್ಲೇ ಹುಚ್ಚಬಾಡ್ಯ, ಆ ಹುಡುಗಿನ ಅಳಸೆ ಕಳಿಸ್ಬಿಟ್ಟಲ್ಲ.
ಏ ಬಿಡ್ಬೆ ಅಮ್ಮ, ಬಾರಿ ಹರಡಕತ್ತಿದ್ಲ, ಅದಕ್ಕ ಹಿಂಗ್ ಮಾಡಿದೆ.
ಏನು ಹುಚ್ಚ ಹುಡುಗದಿಯೋ, ಎಟ್ಟರ ಕಾಡ್ತಿದ್ದಲ್ಲ ಹುಡುಗಿಗ್ ನೀನು. ಹಾ ನೋಡಿಗ ಅದು ಅಳ್ಕೋತ ಅವ್ರ ಅಪ್ಪನ ಕಡೆ ಹೋಗೇತಿ, ಏನ್ ಮಾಡ್ತಿ ನೋಡ್.
ನೀ ಏನ್ ಚಿಂತೆ ಮಾಡ್ಬ್ಯಾಡ ಬಿಡ್ಬೆ, ನಾ ಹೊಕ್ಕೇನಿ, ಹೋಗಿ ಸಮಾಧಾನ ಮಾಡ್ತೇನೆ, ಎಲ್ಲ ಸುಳ್ಳು ಅಂತ ಹೇಳ್ತೇನೆ. ಅಮ್ಮ ಬೇ.
ಯಾಕವಾ?
ಅಪ್ಪಾಜಿ ನೋಡಿಯ, ಅಲ್ಲೆಲ್ಲೂ ಕಾಣವಲ್ದಾಗೈತಿ.
ಏ ಅಂದಂಗ ನಿಮ್ ದೊಡ್ಡ ಬರಕತ್ತಾನಲ್ಲೇನ್ವಾ, ಅಲ್ಲಿ ಹೋಗಿಲ್ಲ ನಿಮ್ಮಪ್ಪ?
ಹಂಗಾರ ನಾನು ಅಪ್ಪಾಜಿ ಬರತನ ಅಲ್ಲೇ ಹೊರಗ ಕಟ್ಟಿ ಮೇಲೆ ಕುಂತಿರ್ತೇನೆ, ಬಂದ್ಮೇಲೆ ಎಲ್ಲ ಹೇಳಿ ಹೊಡಿಸ್ತೇನೆ. ಏ ರೇಖಾಕ್ಕ ಇರು, ಅವನು ಸುಳ್ಳ ಕಾಡ್ಸಿದ್ದ ನಿಂಗ, ಅದೆಲ್ಲ ಖರೆ ಅಲ್ಲ, ಸುಳ್ಳದು. ಹೆಂಗಾತ ಹೆಂಗಾತ ಏ ಓ ಏ ಓ ಬಾಳ ಹರಡಕತ್ತಿದ್ರಿ ಇಬ್ರು, ಜೋಕಾಲಿ ಬಿಟ್ಟು ಕೆಳಗಿಳಿಯೋದಿಲ್ಲ ಹೋಗ್ರಿ ಅಂತ ಹೇಳಿ ನಮಗ. ನಾವು ಸುಮ್ನೆ ನೀರ್ ಕುಡ್ದು ಹೊರಗ್ ಬ್ಯಾಟ್ ಬಾಲ್ ಆಡೋಣ ಅಂತೇಳಿ ಹೊಂಟಿದ್ವಿ. ನೀವ ಅಲ್ಲ ನಮಗ ಜೋಕಾಲಿ ಬಿಟ್ಕೊಡಲ್ಲ, ನಾವ್ ಆಡಕತ್ತೇವಿ ಹಂಗ ಹಿಂಗ ಅಂತ ಹೇಳಿ, ಅದಕ್ಕ ಹಿಂಗ ಮಾಡಿದ್ದು. ಹೆಂಗಾತ? ಏ ರವ್ಯಾ, ನಿನ್ನ ಮಾತ್ರ ನಾ ಸುಮ್ ಬಿಡಂಗಿಲ್ಲ, ನೋಡ್ತಿರ್ಬೇಕಂದ್ರ. ಹೌದಣ್ಣ, ನೀವು ಮಾಡಿದ್ದಕ್ಕೆ ಈಗ ನೋಡಿ ನಾವು ಸೇರ್ ತಿರ್ಸ್ಕೊಂಡ ತಿರ್ಸ್ಕೊಂತೇವ್. ಹಗರೆ ಒಳಗ್ ಹಾಸ್ಕೊಂಡ್ ಹೊತ್ಕೊಂಡ್ ಮಕ್ಕೋ ಹೋಗ್ರಿ ನಡ್ರಿ.
ಯವ್ವ, ಈ ಹುಡುಗರ್ದು ಏನು ಜಗಳನೋ ಏನೋ, ಹೋರತ್ಲ ನಿಮ್ಮ ಜೋಡಿ ಕುಂತ್ರ ನಾನು ಕೆಲಸ ಆಗಂಗಿಲ್ಲ, ನಮ್ದು ತಲೆ ಕೆಡ್ಸಿಡ್ತೀರಿ.
ಏ ರವ್ಯಾ, ನಿಮ್ಮಿಬ್ರನ್ನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ, ಸೇಡಿಗ್ ಸೇಡು ಮುಯಿಗ್ ಮುಯಿ ನೆನ್ಪಿಟ್ಕೋರಿ.